ಕಟೀಲಿನ ತಾಯಿ ದುರ್ಗಾಂಬಿಕೆಗೆ ಪ್ರಣಾಮಗಳನ್ನು ಅರ್ಪಿಸ್ತಾ, ಆರಾಧ್ಯಮೂರ್ತಿ ಮಹಾಲಿಂಗೇಶ್ವರನ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸಿ, ಆಳ್ವಾಸ್ ನುಡಿಸಿರಿ ವಿರಾಸತ್ ಇದರ ಆಳ್ವಾಸ್ ಸಾಂಸ್ಕೃತಿಕ ವೈಭವದ ಈ ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತಿರ್ತಕ್ಕಂಥ ಪರಮ ಪೂಜನೀಯ ಶ್ರೀ ಶ್ರೀ ಸಂತೋಷ್ ಗುರೂಜಿ ಸ್ವಾಮೀಜಿಯವರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸಿ, ಜ್ಯೇಷ್ಠ ಅಧ್ಯಕ್ಷಗಾದಿಯನ್ನು ಅಲಂಕಾರ ಮಾಡಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕ ಮಿತ್ರರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ರೈ ಅವರೇ, ನಮ್ಮೆಲ್ಲ ಆದರಣೀಯರು ಇಂತಹ ಸಾಂಸ್ಕೃತಿಕ ವೈಭವವನ್ನು ಪುತ್ತೂರಿಗೆ, ಪುತ್ತೂರಿನ ಸಾಂಸ್ಕೃತಿಕ ಅಭಿಮಾನಿಗಳಿಗೆ ಕೊಡಮಾಡಿರ್ತಕ್ಕಂಥ ಆಳ್ವಾಸ್ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಆದರಣೀಯರು, ಹಿರಿಯರು, ಮಾರ್ಗದರ್ಶಕರಾಗಿರ್ತಕ್ಕಂಥ ಡಾಕ್ಟರ್ ಮೋಹನ್ ಆಳ್ವ ಅವರೇ, ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಕಿಶೋರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರ್ತಕ್ಕಂಥ ಎಲ್ಲ ಮಾಜಿ ಶಾಸಕರುಗಳೇ, ಎಲ್ಲ ಹಿರಿಯ ಆಢ್ಯಗಣ್ಯ ಅತಿಥಿ ಬಂಧುಗಳೇ, ಸೇರಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ತಾಯಂದಿರೇ, ವಿದ್ಯಾರ್ಥಿ ಮಿತ್ರರುಗಳೇ, ಎಲ್ಲ ಕಲಾಭಿಮಾನಿಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಭಾರತ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸಾಂಸ್ಕೃತಿಕ ಇತಿಹಾಸ ಇರತಕ್ಕಂಥ ಒಂದು ದೇಶ. ಕಲೆ, ಸಾಹಿತ್ಯ, ಸಂಗೀತ ಇದರದ್ದೇ ಆಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ದೇಶ. ನಾವು ಕಲೆಯನ್ನು ಇಲ್ಲಿ ದೇವತಾ ಆರಾಧನೆಯ ಜೊತೆಗೆ ಜೋಡಿಸಿರ್ತಕ್ಕಂತಹ, ಜಗತ್ತಿಗೆ ಕಲಾ ವೈಭವವನ್ನು ತೋರಿಸಿರ್ತಕ್ಕಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ದೇಶ ಭಾರತ. ಅಂತಹ ಭಾರತದ ಕಲಾ ವೈಭವವನ್ನು ಇವತ್ತು ಮತ್ತೊಮ್ಮೆ ಪರಿಚಯ ಮಾಡ್ತಕ್ಕಂಥ ಕೆಲಸ, ಮತ್ತೊಮ್ಮೆ ವಿದ್ಯಾರ್ಥಿಗಳ ಮುಖಾಂತರ ಆ ಸಾಂಸ್ಕೃತಿಕ ಚಿಂತನೆಗಳನ್ನು ಜನ ಸಮುದಾಯದ ಮುಂದೆ ಇಡ್ತಕ್ಕಂಥ ಕೆಲಸ ಈ ದೇಶದ ಯಾವುದಾದ್ರೂ ಒಂದು ವಿದ್ಯಾಸಂಸ್ಥೆ ಮಾಡಿದರೆ ಅದು ಆಳ್ವಾಸ್ ವಿದ್ಯಾಸಂಸ್ಥೆ ಅಂತ ಹೇಳ್ತಾ ನಾನು ಮೋಹನ ಆಳ್ವ ಅವರಿಗೆ ಅಭಿನಂದನೆ ಮತ್ತು ಅಭಿವಂದನೆಗಳನ್ನು ಸಲ್ಲಿಸ್ತೇನೆ. ಆಳ್ವಾಸ್ನ ವಿಶೇಷತೆಗಳೇನು ಕೇಳಿದರೆ, ಈ ಜಿಲ್ಲೆಯಲ್ಲಿ ನಾನು ಯಾವತ್ತೂ ಹೇಳಲಿಕ್ಕಿದೆ, ನಮ್ಮ ದೇಶದಲ್ಲಿ ನಾನು ಲೋಕಸಭಾ ಸದಸ್ಯ ಆದಾಗ ಒಂದು ಅಧ್ಯಯನ ಮಾಡಿದೆ, ನಮ್ಮ ದೇಶದಲ್ಲಿ ನಮ್ಮ ಜಿಲ್ಲೆ ಯಾವುದರ ವಿಶೇಷತೆಗಳನ್ನು ಪಡೆದಿದೆ ಅಂತ ನನಗೆ ಕಂಡಾಗ ಆನಂದ ಆಗಿರುವಂಥದ್ದು ಯಾವುದು ಹೇಳಿದರೆ, ಇಡೀ ದೇಶದಲ್ಲಿ ಒಂದು ಜಿಲ್ಲೆಯ ಒಳಗಡೆ ಒಂದು ಜಿಲ್ಲೆಯ ಒಳಗಡೆ ಸುಮಾರು ಹತ್ತು ಮೆಡಿಕಲ್ ಕಾಲೇಜ್, ಇವತ್ತು ಹನ್ನೆರಡು ಆಗಿದೆ, ಹನ್ನೆರಡು ಮೆಡಿಕಲ್ ಕಾಲೇಜುಗಳಿರ್ತಕ್ಕಂತಹ, ಇಪ್ಪತ್ತು ಇಂಜಿನಿಯರಿಂಗ್ ಕಾಲೇಜುಗಳಿರ್ತಕ್ಕಂತಹ, ನೂರಾರು ಹೈಸ್ಕೂಲ್ಗಳು ಮತ್ತು ಜೂನಿಯರ್ ಕಾಲೇಜ್, ಡಿಗ್ರಿ ಕಾಲೇಜುಗಳಿರ್ತಕ್ಕಂಥ ಒಂದು ಶಿಕ್ಷಣದ ಕಾಶಿಯಲ್ಲಿ ಆದರೂ ಇದ್ದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಹಾಗಾಗಿ ಇಲ್ಲಿ ಶಿಕ್ಷಣದ ಕೊರತೆಗಳಿಲ್ಲ. ಆದರೆ ವಿದ್ಯಾರ್ಥಿಗಳಲ್ಲಿ ಸಾಂಸ್ಕೃತಿಕದ ಜೊತೆಗೆ ಸಂಸ್ಕಾರಗಳನ್ನು ಕೊಡ್ತಕ್ಕಂಥ, ಸಂಸ್ಕಾರದ ಜೊತೆಗೆ ಅವರಿಗೆ ಕಲೆ ಮತ್ತು ಸಂಗೀತ ಸಾಹಿತ್ಯಗಳನ್ನು ಕಲಿಸ್ತಕ್ಕಂತಹ, ಅದರ ಮುಖಾಂತರ ಅವರ ಶ್ರೇಷ್ಠ ವ್ಯಕ್ತಿತ್ವವನ್ನು ರೂಪಿಸತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವುದಾದ್ರೂ ಇದ್ದರೆ ಅದು ಆಳ್ವಾಸ್ ಶಿಕ್ಷಣ ಸಂಸ್ಥೆ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಆಳ್ವಾಸನ ಈ ನುಡಿಸಿರಿ ವಿರಾಸತ್ ನಮ್ಮ ರಾಜ್ಯದ ಬೇರೆ ಬೇರೆ ಕಡೆ ನಡೀತದೆ. ಇದಕ್ಕೆ ಇರ್ತಕ್ಕಂಥ ಬೇಡಿಕೆ ಅದ್ಭುತವಾಗಿರ್ತಕ್ಕಂಥ ಬೇಡಿಕೆ. ನಾನೇ ಕಂಡಿದ್ದೇನೆ, ಉತ್ತರ ಕರ್ನಾಟಕ ಪ್ರದೇಶಗಳಿಗೆ ಹೋದಾಗ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಇದನ್ನು ಕಾಯ್ತಾರೆ. ಅಂತಹ ಶ್ರೇಷ್ಠವಾಗಿರ್ತಕ್ಕಂಥ ನುಡಿಸಿರಿ ವಿರಾಸತ್ತನ್ನು ಪುತ್ತೂರಿನ ಜನತೆಗೆ ತೋರಿಸಬೇಕು. ಅದರ ಮುಖಾಂತರ ಪುತ್ತೂರಿನಲ್ಲಿರ್ತಕ್ಕಂಥ ಶಾಲಾ ವಿದ್ಯಾರ್ಥಿಗಳಲ್ಲಿ ತಮ್ಮ ಪ್ರತಿಭೆಗಳನ್ನು ಅರಳಿಸುವ, ಅವರಿಗೂ ಪ್ರೇರಣೆಗಳು ಬರುವ, ಮುಂದಿನ ದಿನಗಳಲ್ಲಿ ಅವರೂ ಸಾಂಸ್ಕೃತಿಕವಾಗಿ ಜೋಡಿಸುವ ಕೆಲಸ ಆಗಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಆಳ್ವಾ ಅವರು ಇವತ್ತು ಅವರ ವಿದ್ಯಾಸಂಸ್ಥೆಯ ಮುಖಾಂತರ ಇಲ್ಲಿ ಆಳ್ವಾಸ್ ನುಡಿಸಿರಿ ವಿರಾಸತ್ತನ್ನು ಮಾಡಿದ್ದಾರೆ. ಹಾಗಾಗಿ ಇದು ಒಂದು ಪುತ್ತೂರಿನ ಜನತೆಗೆ ಅದ್ಭುತವಾಗಿರ್ತಕ್ಕಂಥ ಕೊಡುಗೆಯನ್ನು ಆಳ್ವಾಸ್ ಸಂಸ್ಥೆ ಕೊಟ್ಟಿದೆ ಅಂತ ಹೇಳ್ತಾ, ಇದು ಪುತ್ತೂರಿನ ಜನತೆ ನಿಮಗೆ ಋಣಿಯಾಗಿದ್ದಾರೆ ಅಂತ ಹೇಳುವಂಥದ್ದನ್ನು ಉಲ್ಲೇಖ ಮಾಡ್ತೇನೆ. ಹಾಗಾಗಿ ಆಳ್ವಾಸ್ನ ವಿಶೇಷತೆ ಒಂದು ಸಮಯದ ಪರಿಪಾಲನೆ, ಎರಡನೇದು ಕಾರ್ಯಕ್ರಮಗಳ ಅಚ್ಚುಕಟ್ಟುತನ. ಇನ್ನು ಮೂರು ಗಂಟೆಗಳ ಕಾಲ ನಮ್ಮನ್ನು ಸಾಂಸ್ಕೃತಿಕ ವೈಭವ ಲೋಕಕ್ಕೆ ಕೊಂಡೊಯ್ಯುವಂತಹ ವಿದ್ಯಾರ್ಥಿಗಳ ಚಾಕಚಕ್ಯತೆ ಒಂದು ವೃತ್ತಿಪರವಾಗಿರ್ತಕ್ಕಂಥ ತಂಡದಿಂದಲೂ ಅಸಾಧ್ಯವಾಗಿರ್ತಕ್ಕಂಥದ್ದನ್ನು ಆಳ್ವಾಸ್ ವಿದ್ಯಾರ್ಥಿಗಳು ಮಾಡ್ತಾರೆ. ಹಾಗಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಲೋಕಕ್ಕೆ ನಮ್ಮನ್ನು ಕೊಂಡೊಯ್ತಾರೆ. ಆಳ್ವಾಸ್ ವಿದ್ಯಾಸಂಸ್ಥೆ ಇವತ್ತು ಇಂಜಿನಿಯರಿಂಗ್ ಸಂಸ್ಥೆಯಿಂದ ಹಿಡಿದು ಕನ್ನಡದ ಅತಿ ಹೆಚ್ಚು ವಿದ್ಯಾರ್ಥಿಗಳಿರ್ತಕ್ಕಂಥ ಕನ್ನಡದ ಶಾಲೆ ರಾಜ್ಯದಲ್ಲಿದ್ದರೆ ಅದು ಆಳ್ವಾಸ್ ವಿದ್ಯಾಸಂಸ್ಥೆ. ಇವತ್ತು ಕನ್ನಡ ವಿದ್ಯಾರ್ಥಿಗಳನ್ನು ಆಕರ್ಷಣೆ ಮಾಡ್ತಕ್ಕಂಥ ವಿದ್ಯಾಸಂಸ್ಥೆ ಇದು. ಇವತ್ತು ಮುಂದಿನ ದಿನಗಳಲ್ಲಿ ಅವರು ವೈದ್ಯಕೀಯ ಶಿಕ್ಷಣ ಸಂಸ್ಥೆಯನ್ನು ತೆರೆಯತಕ್ಕಂಥ ಪ್ರಯತ್ನದಲ್ಲಿದ್ದಾರೆ. ಆದರೆ ಇವತ್ತು ಇದೆಲ್ಲದರ ಮಧ್ಯೆ ಶಿಕ್ಷಣಕ್ಕೆ ಆದ್ಯತೆ ಕೊಡ್ತಕ್ಕಂಥ ಆಳ್ವಾಸ್ ಸಂಸ್ಥೆ ಅಷ್ಟೇ ಕ್ರೀಡಾಲೋಕಕ್ಕೂ ಆದ್ಯತೆಯನ್ನು ಕೊಟ್ಟಿದೆ. ಏಕಲವ್ಯ ಅನ್ನತಕ್ಕಂಥ ವಿದ್ಯಾಸಂಸ್ಥೆಯ ಮುಖಾಂತರ ಸಹಸ್ರಾರು ಕ್ರೀಡಾಭಿಮಾನಿ ಕ್ರೀಡಾಳುಗಳನ್ನು ಕೊಟ್ಟಿರ್ತಕ್ಕಂಥ ಕೊಡುಗೆ ಆಳ್ವಾಸನದ್ದು. ಅದರ ಜೊತೆಗೆ ಇವತ್ತು ಶ್ರೇಷ್ಠವಾಗಿರ್ತಕ್ಕಂಥ ಭಾರತೀಯ ನೃತ್ಯ ತಂಡಗಳನ್ನು, ಭಾರತೀಯ ನೃತ್ಯ ಪರಂಪರೆಗಳನ್ನು, ಸಂಗೀತವನ್ನು ಆ ವಿದ್ಯಾರ್ಥಿಗಳ ಮುಖಾಂತರ ಜೋಡಿಸಿ ಅವರಲ್ಲಿ ಆ ಭಾವನೆಗಳನ್ನು ಅರಳಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅದರ ಜೊತೆಗೆ ನುಡಿಸಿರಿ ಅಂತ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡೋದ್ರ ಮುಖಾಂತರ ಸರ್ಕಾರವೂ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಸಾಹಿತ್ಯ ಸಮ್ಮೇಳನಗಳ ಮುಖಾಂತರ, ಸಂವಾದಗಳ ಮುಖಾಂತರ ಸಾಹಿತ್ಯದ ಅಭಿರುಚಿಯನ್ನು ವಿದ್ಯಾರ್ಥಿಗಳಿಗೆ ಸೃಷ್ಟಿ ಮಾಡಿ ಇವತ್ತು ಆಳ್ವಾಸನ ವಿದ್ಯಾಸಂಸ್ಥೆಯಲ್ಲಿ ಪಡೆದ ವಿದ್ಯೆಯನ್ನು ಪಡೆದಿರತಕ್ಕಂಥ ವಿದ್ಯಾರ್ಥಿಗಳು ಜಗತ್ತಿನ ಅತಿ ಎತ್ತರದ ಸ್ಥಾನಗಳಿಗೆ ಹೋಗಿದರೆ ಆಳ್ವರ ಈ ಚಿಂತನೆಯೇ ಕಾರಣ ಅಂತ ನಾನು ಹೇಳಬಲ್ಲೆ. ಇನ್ನೊಂದು ನನಗೆನಿಸುವುದು, ಈ ರೀತಿಯ ಶಿಕ್ಷಣ ಇರತಕ್ಕಂಥ ಶಿಕ್ಷಣ ಸಂಸ್ಥೆಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳಾದರೆ, ವಿಜ್ಞಾನದ ವಿದ್ಯಾರ್ಥಿಗಳಾದರೆ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಾದರೆ ಖಂಡಿತವಾಗಿ ಅವರು ಮಾನವ ಬಾಂಬರಾಗಲಿಕ್ಕಿಲ್ಲ, ರಾಷ್ಟ್ರ ನಿರ್ಮಾಣದ ವಿದ್ಯಾರ್ಥಿಗಳಾಗ್ತಾರೆ. ಆ ಕೊಡುಗೆಯನ್ನು ಇವತ್ತು ಆಳ್ವರು ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಆಳ್ವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಪುತ್ತೂರಲ್ಲಿ ಇಂತಹ ಸಾಂಸ್ಕೃತಿಕ ವೈಭವವನ್ನು ತೆರೆಯುವುದರ ಮುಖಾಂತರ ಪುತ್ತೂರಿನ ಜನತೆಗೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಬಹಳ ಸಂತೋಷಪೂರ್ವಕವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೇನೆ. ನಾವೆಲ್ಲ ಸೇರಿ ಮತ್ತೊಮ್ಮೆ ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ಅತಿ ಅದ್ಧೂರಿಯಾಗಿ ನಡೀಲಿ ಮತ್ತು ವರ್ಷ ವರ್ಷ ಪುತ್ತೂರಲ್ಲಿ ಮಾಡುವಂಥ ಅವಕಾಶಗಳು ನಮಗೆ ನೋಡುವಂಥ ಭಾಗ್ಯ ಆಳ್ವರು ಕರುಣಿಸಲಿ ಅಂತ ಶುಭವನ್ನು ಹಾರೈಸ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.